Hi guys, welcome back to my YouTube channel G R Shalini vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಈ ವಿಡಿಯೋ ಬಂದು ನೀವು ಕೇಳ್ತಾ ಇದ್ರಿ ಕಮೆಂಟ್ ಸೆಕ್ಷನಲ್ಲಿ, ಮೇಡಮ್ ನಿಮ್ಮದು ಹೇರ್ ಕಂಡೀಷ್ನರ್ ತೋರಿಸಿ ಅಂತ. ಅದಕ್ಕೋಸ್ಕರ ನಾನು ಏನು ಹಚ್ಕೋತೀನಿ ಹೇರ್ ಕಂಡೀಷ್ನರು ನ್ಯಾಚುರಲು ಮನೇಲೇ ಪ್ರಿಪೇರ್ ಮಾಡಿಕೊಂಡು ನಾನು ಹೇರ್ ಕಂಡೀಷನ್ ಹಚ್ಕೊಳ್ಳೋದು ಗೈಸ್. ಸೊ ಯಾವ ಥರ ಹೇರ್ ಕಂಡೀಷನರ್ನ ನಾನು ಮನೇಲಿ ಪ್ರಿಪೇರ್ ಮಾಡಿ ಹಚ್ಕೊಳ್ತಾ ಇದ್ದೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಂಡೀಷ್ನರ್ ಪ್ರಿಪೇರ್ ಮಾಡೋದಕ್ಕೆ ಮೇಯ್ನಾಗಿ ಬೇಕಾಗಿರೋದು ದಾಸವಾಳದ ಹೂವು. ಈ ದಾಸವಾಳದ ಹೂವು ಏನಕ್ಕೆ ಯೂಸ್ ಮಾಡ್ಕೋತಾ ಇದ್ದೀವಿ ಹೇರ್ ಕಂಡೀಷನರ್ಗೆ ಅಂದರೆ, ಈ ದಾಸವಾಳ ಹೂವು ಬಂದು ಆಯುರ್ವೇದದಲ್ಲಿ ಕೂದಲಿನ ಬೆಳವಣಿಗೆಗೆ ಅತ್ಯಂತ ಪ್ರಸಿದ್ಧ ಗಿಡಮೂಲಿಕೆಗಳಲ್ಲಿ ಒಂದಾಗಿದೆ. ಯಾಕೆಂದರೆ ದಾಸವಾಳ ಹೂವು ನಮ್ಮ ಕೂದಲನ್ನ ಗ್ರೋತ್ ಮಾಡಲು ತುಂಬಾ ಸಹಾಯಕಾರಿ ಅಂತಲೇ ಹೇಳ್ಬೋದು. Because ಈ ದಾಸವಾಳ ಹೂವಲ್ಲಿ ರಕ್ತ ಪರಿಚಲನೆ ಸುಧಾರಿಸುತ್ತೆ ಅಂತಲೇ ಹೇಳ್ತಾರೆ ಗೈಸ್. ಹಾಗೆ ದಾಸವಾಳ ಹೂವು ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಬುಡದಿಂದಲೇ ಗಟ್ಟಿಯಾಗುತ್ತೆ ಮತ್ತು ಹೇರ್ ಫಾಲ್ ಆಗೋದು ತುಂಬಾ ಕಂಟ್ರೋಲ್ ಮಾಡುತ್ತೆ ಈ ಹೂವು. ಆ್ಯಂಡ್ ಇವಾಗ ನಾವು ಸಮ್ಮರಲ್ಲಿ ಇರೋದ್ರಿಂದ, ಬೇಸಿಗೆ ಕಾಲದಲ್ಲಿ ಇರೋದ್ರಿಂದ ನಮ್ಮ ಕೂದಲು ಜಿಡ್ಡಾಗೋದು ಮತ್ತು ನೆತ್ತಿಲೆಲ್ಲ ಒಣಗೋ ಥರ ಆಗುತ್ತೆ, ಹೇರ್ ಡ್ಯಾಂಡ್ರಫ್ ಎಲ್ಲ ಆಗುತ್ತೆ. ಅದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಈ ದಾಸವಾಳ ಹೂವು ತುಂಬಾ ಸಹಾಯಕಾರಿ. ಸೊ ಫಸ್ಟು ನಾವೀಗ ತೊಗೊಂಡಿರೋದು ದಾಸವಾಳ ಹೂವನ್ನ ಗೈಸ್ ತೊಗೊಳ್ಳಿ. ಅದನ್ನು ಹೂ ಮಾತ್ರ ಬಿಡಿಸ್ಕೊಳ್ಳಿ. ನೋಡಿ ನೋಡಿ ನಾನು ಏಳರಿಂದ ಎಂಟು ದಾಸವಾಳದ ಹೂವನ್ನ ತೊಗೊಂಡಿದ್ದೀನಿ. ತೊಗೊಂಡು ಅದ್ರದ್ದು ಹೂವು ಮಾತ್ರ ತೊಗೋತಾ ಇದ್ದೀನಿ. ಆ ಎಲೆ ಮತ್ತು ಹೂವಿನ ತೊಟ್ಟು ಬೇಡ. ಓ ಈ ಥರ ಬಿಡಿಸ್ಕೊಳ್ಳಿ ಗೈಸ್. ಬಿಡಿಸ್ಕೊಂಡು ಆದಮೇಲೆ ಅದನ್ನು ನೆನೆಯಕ್ಕೆ ಬಿಡಬೇಕು. ಒಂದು ಬೌಲ್ಗೆ ಎಷ್ಟು ನೀರು ಬೇಕು ಅವು ಮುಳುಗಬೇಕು ಅಷ್ಟು ನೀರಲ್ಲಿ ಆ ಹೂವನ್ನ ನೆನೆಸಿ. ಇದನ್ನು ನೆನೆಸೋಕ್ಕೆ ಗೈಸ್ ಓವರ್ ನೈಟ್ ಕೂಡ ನೆನೆಸ್ಬೋದು. ಇವಾಗ ಇವತ್ತು ನೈಟ್ ನೆನ್ಸೋಕ್ಕಿಟ್ಟರೆ ಮಾರ್ನಿಂಗ್ ಎದ್ದು ಯೂಸ್ ಮಾಡ್ಕೋಬೇಕು ಹೂವನ್ನ. ಇಲ್ಲ ನಮಗೆ ಟೈಮ್ ಇಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಆದರೂ ದಾಸವಾಳದ ಹೂವು ನೀರಲ್ಲಿ ನೆನಿಬೇಕು. ನೋಡಿ, ನಾವು ನೆನೆಯಕ್ಕೆ ಇಡ್ತಾಯಿದ್ದೀವಿ. ಇದು ಮಾರನೇ ದಿನ ಈ ಥರ ಆಗಿತ್ತು. ಹೂವು ನೆಂದಾದಮೇಲೆ ಈ ಥರ ಬಂತು. ಇದನ್ನು ಸ್ವಲ್ಪ ಕೈಯಲ್ಲೇ ಚಿವ್ಕೊಳ್ಳಿ ಗೈಸ್, ಅಷ್ಟೇ. ಅದಾದಮೇಲೆ ಇದನ್ನು ಒಂದು ಮಿಕ್ಸಿ ಗ್ರೈಂಡರ್ಗೆ ನೀರನ್ನ ಬಸಿದು ಆ ಹೂವನ್ನ ಮಾತ್ರ ಹಾಕ್ಕೊಳ್ಳಿ ಮಿಕ್ಸಿ ಗ್ರೈಂಡರ್ಗೆ.
ನಾವು ಹಾಕೋತಿದ್ದೀವಲ್ಲ ಹಾಗೆ ಜಸ್ಟ್ ಹೂವು ಮಾತ್ರ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅಲೋವೆರಾನ ಕಟ್ ಮಾಡಿ ಹಾಕಿ. ನಾನು ಏನಕ್ಕೆ ಅಲೋವೆರಾನ ಯೂಸ್ ಮಾಡ್ತಾಯಿದ್ದೀನಿ ಅಂತಂದರೆ, ಅಲೋವೆರಾದಲ್ಲಿ ಸೆವೆಂಟಿ ಫೈವ್ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ನಮ್ಮ ಹೇರ್ ಪ್ರಾಬ್ಲಮ್ನ ಬೇಗ ರೆಡ್ಯೂಸ್ ಮಾಡೋಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಅಲೋವೆರಾದಲ್ಲಿ ಜೆಲ್ ಅಂಶ ಇರೋದ್ರಿಂದ ಗೈಸ್, ನಮ್ಮ ಕೂದಲು ಮೃದುವಾಗಿ ಹಾಗೆ ಹೆಚ್ಚು ಹೊಳಪಿನ ಥರ ಆಗೋಕ್ಕೆ ಅಲೋವೆರಾ ತುಂಬಾ ಸಹಾಯಕಾರಿ ಅಂತಲೇ ಹೇಳ್ಬೋದು. ಮತ್ತು ಕೂದಲಿನ ನೆತ್ತಿಯ ತುರಿಕೆಯನ್ನು ಕೂಡ ನಿವಾರಣೆ ಮಾಡುತ್ತೆ ಈ aloe vera gel. So gel ಮಾತ್ರ ಕಲೆಕ್ಟ್ ಮಾಡ್ಕೋತಾ ಇದ್ದೀವಿ. ಕಲೆಕ್ಟ್ ಮಾಡಿಕೊಂಡು ಗೈಸ್, ಇದನ್ನು ನೀವು ಯಾವುದೇ ಒಂದು ಡ್ರಾಪು ನೀರು ಹಾಕ್ಕೊಳ್ದೆ ರುಬ್ಕೊಳ್ಳಿ. ನೋಡಿ, ರುಬ್ಕೊಂಡ್ವಿ, ಈ ಥರ ಬಂದಿದೆ. ಇದಕ್ಕೆ ನಾನು ಸ್ವಲ್ಪ ಗೋಂದ್ ಕಟೀರನ ಆ್ಯಡ್ ಮಾಡ್ತಾಯಿದ್ದೀವಿ. ಗೋಂದ್ ಕಟೀರ ನೀವು ನೋಡೇ ಇರ್ತೀರ, ಈ ಥರ ಇರುತ್ತೆ ಗೈಸ್. ಇದನ್ನು ನಾನು ಜಸ್ಟ್ ಒನ್ ಅವರ್ ಬ್ಯಾಕು ನೆನೆಯಕ್ಕೆ ಇಟ್ಟಿದ್ದೆ ನೀರಲ್ಲಿ. ನೀರು ನೆಂದಾದಮೇಲೆ ಈ ಥರ ಬಂದಿದೆ ಗೋಂದ್ ಕಟೀರ. ಇದನ್ನು ಒನ್ ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೋತಾ ಇದ್ದೀವಿ. ಏನು ರುಬ್ಬಿಟ್ಟಿದ್ದೀವಿ ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ವಿ. ಆ್ಯಡ್ ಮಾಡಿಕೊಂಡು ಮತ್ತೆ ಇನ್ನು ಸ್ವಲ್ಪ ರುಬ್ಕೊಳ್ಳಿ ಗೈಸ್. ಯಾಕೆಂದರೆ ದಾಸವಾಳದ ಹೂವು ಮತ್ತು ಅಲೋವೆರಾ ಪ್ಲಸ್ ಗೋಂದ್ ಕಟೀರ ಎರಡೂ ಕೂಡ ನೀಟಾಗಿ ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡ್ಮೇಲೆ ಫೈನಲಿ ಈ ಥರ ಕಂಡೀಷನ್ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗೈಸ್ ಕಂಡೀಷನರು. ಇದೇ ನ್ಯಾಚುರಲ್ ಕಂಡೀಷನರ್. ಇದನ್ನು ನೀವು ಒಂದು ಬಾಟಲ್ಗೆ ಫಿಲ್ಟ್ರ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಯಾವ್ದಾದ್ರು ಒಂದು ಕಂಟೈನರ್, ಒಂದು ಬಾಟಲ್ಗೆ ಫಿಲ್ಟ್ರ್ ಮಾಡ್ಕೊಳ್ಳಿ. ಫಿಲ್ಟ್ರ್ ಮಾಡಿಕೊಂಡು ಟೈಟಾಗಿ ಕ್ಲೋಸ್ ಮಾಡಿ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಫುಲ್ ಜೆಲ್ ಅಂಶ ಇದೆ, ಯಾಕೆಂದರೆ ನಾವು ಅಲೋವೆರಾ ಹಾಕಿರೋದ್ರಿಂದ, ದಾಸವಾಳ ಹಾಕಿರೋದ್ರಿಂದ ಸೇಮ್ ಜೆಲ್ ಥರನೇ ಫೀಲ್ ಆಗುತ್ತೆ ಕಂಡೀಷ್ನರು. ಇದು ಯಾವುದೇ ಕೆಮಿಕಲ್ ನಾವು ಯೂಸ್ ಮಾಡಿ ಮಾಡಿಲ್ಲ, ಅದಕ್ಕೋಸ್ಕರ ಇದನ್ನು ನೀವು ಹೊರ್ಗಡೆ ಇಡೋದಕ್ಕಾಗಲ್ಲ, ಫ್ರಿಜ್ಜಲ್ಲೇ ಇಟ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ ಗೈಸ್. ಫ್ರಿಜ್ಜಲ್ಲಿ ಇಟ್ಟರೆ ನೀವು ನೀವು ಮಿನಿಮಮ್ ಒನ್ ಮಂತಿಂದ ಟೂ ಮಂತ್ಸ್ ಯೂಸ್ ಮಾಡ್ಕೋಬೋದು. ವಿತೌಟ್ ಫ್ರಿಜ್ ಆದರೆ ನೀವು ಒಂದೇ ದಿನದಲ್ಲಿ ಪ್ರಿಪೇರ್ ಮಾಡಿಬಿಟ್ಟು ಒಂದೇ ಎರಡು ದಿನ ಯೂಸ್ ಮಾಡಿ ಇಟ್ಬಿಡ್ಬೇಕಷ್ಟೆ. ಅದನ್ನು ನಾವು ಹೊರ್ಗಡೆ ಇಡೋದಕ್ಕಾಗಲ್ಲ, ಯಾಕೆಂದರೆ ನಾವು ಯಾವುದೇ ಕೆಮಿಕಲ್ಸ್ ಹಾಕಿಲ್ಲ. ಅದು ಇಲ್ಲಾಂದರೆ ಕಂಡೀಷನ್ ಹೊರ್ಟೋಗ್ಬಿಡುತ್ತೆ. ವಿತೌಟ್ ಫ್ರೀಸ್ ಆದರೆ ಒಂದು ದಿನದಲ್ಲಿ ಯೂಸ್ ಮಾಡ್ಕೊಬಿಡಿ ಅಷ್ಟೇ. ಫ್ರಿಜ್ಜಲ್ಲಿ ಇಡ್ತೀನಿ ಅಂತಂದರೆ one month or two months ಇಟ್ಕೊಂಡು ನೀವು ಕಂಡೀಷ್ನರ್ನ ಯೂಸ್ ಮಾಡ್ಕೋಬೋದು. ವೀಕ್ಲಿ ಟೂ ಟೈಮ್ಸ್ ಈ ಕಂಡೀಷ್ನರ್ನ ಯೂಸ್ ಮಾಡಿದ್ರೆ ಸಾಕು ಗೈಸ್. ತುಂಬ ಚೆನ್ನಾಗಿ ಸಿಲ್ಕಿಯಾಗಿ ಸ್ಮೂತಿಯಾಗಿ ಕಾಣುತ್ತೆ ಹೇರು. ನೋಡಿ ಗೈಸ್, ಇವಾಗ ನಾನು ಕಂಡೀಷ್ನರ್ನ ಯಾವ ಥರ ಹಚ್ಕೊಳ್ಳೋದು ಅಂತ ನಿಮ್ಗೆ ತೋರಿಸ್ತೀನಿ. ಫಸ್ಟು ನಾನು ಸ್ನಾನ ಮಾಡಿಕೊಂಡೆ, ನಾರ್ಮಲ್ ಶಾಂಪು ಹಾಕ್ಕೊಂಡು ಸ್ನಾ ಆಮೇಲೆ ಕಂಡೀಷ್ನರ್ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ.
ನಿಮಗೆ ಲೈವಲ್ಲೇ ತೋರಿಸ್ತಾ ಇದ್ದೀನಿ ಯಾವ ಥರ ಕಂಡೀಷ್ನರ್ ಹಚ್ಕೊಳ್ಳೋದು ಅಂತ. ಬುಡಕ್ಕೆ ಟಚ್ ಮಾಡಬೇಡಿ ಕಂಡೀಷ್ನರ್ನ, ಜಸ್ಟ್ ಕೂದಲಿನ ಎಳೆ ಎಳೆಗೆ ಮಾತ್ರ ಹಾಕ್ಕೊಳ್ಳಿ ಗೈಸ್. ಫಸ್ಟು ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮಾಡ್ಕೊಂಡು ಆದಮೇಲೆ ಕಂಡೀಷ್ನರ್ನ ಕೂದಲಿನ ಎಳೆ ಎಳೆಗೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಆದಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ವಾಶ್ ಮಾಡ್ಕೊಳ್ಳಿ ಅಷ್ಟೇ. ಮತ್ತೆ ಶಾಂಪೂ ಹಾಕೋಕ್ಕೆ ಹೋಗಬೇಡಿ. ಸೊ ಫಸ್ಟು ನಾನು ಸ್ವಲ್ಪ ಕಂಡೀಷ್ನರ್ ಹಾಕ್ಕೊಂಡು ಅಪ್ಲೈ ಮಾಡಿಕೊಂಡೆ. ಅಪ್ಲೈ ಮಾಡ್ಕೊಂಡಾದಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ನಾನು ಜಸ್ಟು ವಾಶ್ ಮಾಡಿಕೊಂಡೆ ಅಷ್ಟೇ ಕೂದಲನ್ನ. ಸೊ ಫೈನಲಿ ಗೈಸ್ ನೋಡಿ ಎಷ್ಟು ಚೆನ್ನಾಗಿ ನನ್ನ ಕೂದಲು ಶೈನಿಂಗಾಗಿ ಕಾಣಿಸ್ತಾ ಇದೆ ಅಂತ. ನಿಮಗೂ ಇದೇ ಥರ ಆಗುತ್ತೆ. ನ್ಯಾಚುರಲ್ ಪ್ರಾಡಕ್ಟ್ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗಲಿ ಏನೂ ಕೂಡ ಪ್ರಾಬ್ಲಮ್ ಆಗಲ್ಲ ಗೈಸ್. ಇದಕ್ಕೆ ಅದಕ್ಕೋಸ್ಕರ ನಿಮಗೆ ಲೈವಲ್ಲೇ ನಾನು ಹಚ್ಚಿ ತೋರಿಸ್ದೆ, because ನಾನು ಯಾವಾಗಲೂ ಇದೇ ಕಂಡೀಷ್ನರ್ನೇ ಅಪ್ಲೈ ಮಾಡೋದು. ನೀವು ಕೇಳ್ತಾ ಇದ್ರಿ ಹೇರ್ ಕಂಡೀಷ್ನರ್ ತೋರಿಸಿ ಅಂತ, ಅದಕ್ಕೆ ನಾನು ನಿಮಗೆ ಲೈವಲ್ಲೇ ತೋರಿಸ್ದೆ ಯಾವ ಥರ ನಾನು ಯೂಸ್ ಮಾಡ್ತೀನಿ ಹೇರ್ ಕಂಡೀಷ್ನರ್ ಅಂತ. ತುಂಬಾ ಸ್ಮೂತಿಯಾಗಿ ಸಿಲ್ಕಿಯಾಗಿ ಬರುತ್ತೆ ಗೈಸ್. ಯಾವುದೇ ಸ್ಟ್ರೈಟ್ನಿಂಗ್ ಅವಶ್ಯಕತೆ ಇಲ್ಲ, ಏನು ಬೇಡ, ನ್ಯಾಚುರಲಾಗಿ ಹೇರು ಸ್ಟ್ರೈಟ್ ಆಗುತ್ತೆ. ನೋಡಿ ಗೈಸ್, ಸೂಪರಾಗಿದೆ ಪ್ರಾಡಕ್ಟು, ಯೂಸ್ ಮಾಡಿ. ನೋ ಕೆಮಿಕಲ್, ಯಾವುದೇ ಸೈಡ್ ಎಫೆಕ್ಟ್ ಅಂತೂ ಇಲ್ಲ. ನಿಮ್ಗೆ ತುಂಬಾ ಹೇರು ಸಿಲ್ಕಿಯಾಗಿ ಸ್ಮೂತಾಗಿ ಆಗುತ್ತೆ ಈ ಕಂಡೀಷ್ನರ್ ಯೂಸ್ ಮಾಡಿದ್ರೆ. ಆ್ಯಂಡ್ ಹೇರು ಕೂಡ ಗ್ರೌತ್ ಆಗುತ್ತೆ. ಸೊ ಫೈನಲಿ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಅನ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಒಂಥರ ಖುಷಿ ಆಗುತ್ತೆ, ಅದಕ್ಕೋಸ್ಕರ. ಸೊ ಪ್ಲೀಸ್ ಗೈಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೊಂದು ಲೈಕಿಂದ ನನಗೆ ನೆಕ್ಸ್ಟ್ ವೀಡಿಯೋ ಮಾಡಬೇಕು ಅಂತ ತುಂಬ ಖುಷಿ ಖುಷಿಯಾಗಿ ಅನಿಸುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟು ನೀವು ಕೇಳಿದ್ದೀರ ಶಾಂಪು ತೋರಿಸ್ಕೊಡಿ ಅಂತ, ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವ ಶಾಂಪೂನ ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಗೈಸ್. ಎಲ್ಲರಿಗೂ ಒಳ್ಳೆಯದಾಗಲಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ, take care all, bye guys.